ಹೇಗಿದ್ದೀರಾ?
ಹಾಂ, ಸೂಪರ್ ಆಗಿದೆ.
ಸೊ ಇವತ್ತು ಇವೆಂಟ್ ಬಗ್ಗೆ ಹೇಳಿ. ಸೊ ಬಂದಿದ್ದೀರಾ,
ಇವತ್ತಿನ ಇವೆಂಟ್ ತುಂಬ ಸ್ಪೆಷಲು, ಯಾಕಂದರೆ ಹೆಣ್ಮಕ್ಳು ಬರೀ ಅಡುಗೆ ಮನೆಗೆ ಅಷ್ಟೇ ಸೀಮಿತ ಅಲ್ಲ. ಸೊ ಬ್ಯಾಟ್ ಬಾಲ್ ಕೊಟ್ಟರೆ ಗ್ರೌಂಡಿಗೆ ಬಂದರೆ ಸಿಕ್ಸ್ ಫೋರ್ ಹೊಡಿಯೋಕ್ಕೂ ರೆಡಿ ಅಂತ, ಅಷ್ಟು ಕೆಪಾಸಿಟಿ ಇದೆ ಅಂತ ಒಂದು ಆರ್ಗನೈಸೇಷನ್, ಒಂದು ಕ್ರಿಯೇಟಿವ್ ಫ್ರೆಂಡ್ಸ್ ಮಾಡಿದ್ದಾರೆ. ಎಲ್ಲ ಹುಡುಗಿರು ಜೋಶಾಗಿ ಒಂದು ಒಂದು ಇದಕ್ಕೆ ಪ್ಲೇಸಿಗೆ ಬಂದು ಬ್ಯಾಟು ಸಿಕ್ಸ್ ಫೋರ್ ಹೊಡಿಯೋಕೆ ರೆಡಿ ಇದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ನೀವು ಕ್ರಿಕೆಟ್ ಆಡ್ತೀರಾ ಹೇಗೆ? ಯಾವ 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 ಥರ ಪ್ಲೇಯರ್ ನೀವು?
ನಾನು ಚಿಕ್ಕ ವಯಸ್ಸಲ್ಲಿ ಆಡ್ತಿದ್ವಿ, ಅದೇ ಗಲ್ಲಿ ಕ್ರಿಕೆಟೇ ಆಡ್ತಿದ್ವಿ. ಅದು ಬಿಟ್ಟು ಖೋ ಖೋ, ಕಬಡ್ಡಿ, ಕುಟ್ಟಪಿಲ್ಲಿ ಆ ಥರ ಆಡ್ತಿದ್ವಿ. ಸೊ ಅದು ಬಿಟ್ಟರೆ ಕ್ರಿಕೆಟ್ ಪ್ರೊಫೆಷ್ನಲ್ ಆಗಿ ಆಡಿಲ್ಲ. ಸೊ ಇವಾಗ ಒಂದು ಚಾನ್ಸ್ ಸಿಗ್ತಾ ಇದೆ. So we are excited.
ಈಗೇನು ಆ, ಅಂದ್ರೆ ಬ್ಯಾಟಿಂಗ್ ಆಡ್ಬೇಕು ಅಂತ ಇಷ್ಟನಾ ಇಲ್ಲ ಬೌಲಿಂಗ್ ಮಾಡ್ಬೇಕು ಅಂತ ಇಷ್ಟನಾ?
ಅದೇ ಏನು ಸಿಕ್ಕರು ಓಕೆ, ಆಲ್ರೌಂಡರ್.
ಓಕೆ,
ಸೊ ಯಾವುದು ಒಂದು ಸಿಕ್ಕರೂ ಅದು I can umpire.
ಅಲ್ಲ, ಅಂಪೈರ್ ಸಿಕ್ಕರೆ ಮಾಡ್ತೀರಾ?
Yeah, see, player ಆದಮೇಲೆ ಎಲ್ಲದಕ್ಕೂ ರೆಡಿ ಇರಬೇಕು, ಇಲ್ಲಾಂದರೆ ಅದು ಆಗಲ್ಲ ಅದು.
ಅಂಡ್ ಫೈನಲಿ ಮೇಡಮ್, ನೀವು ಇಂಡಸ್ಟ್ರಿ ಬಗ್ಗೆ ಏನು ಹೇಳ್ತೀರಾ? ಸೊ ಈಗ ನಡೀತಾ ಇರೋ ಸನ್ನಿವೇಶದ ಬಗ್ಗೆ, Darshan ಸರ್ ಬಗ್ಗೆ ಏನಾದ್ರು ಏನಾದ್ರು ಹೇಳಕ್ ಇಷ್ಟಪಡ್ತೀರಾ?
ಅದೇ ಅದು ಇದಿನ್ನೂ ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಸೊ ಅದ್ರ ಬಗ್ಗೆ ಇನ್ನೂ ಯಾರಿಗೂ ಅಷ್ಟು ಕರೆಕ್ಟಾಗಿ ಗೊತ್ತಿಲ್ಲ, ಗೊತ್ತಿಲ್ಲದೆ ಮಾತಾಡೋದು ತಪ್ಪಾಗುತ್ತೆ. ಸೊ ನನಗೆ ಅನಿಸಿರೋದು ನ್ಯಾಯ ನ್ಯಾಯ ಸಿಗಲೇಬೇಕು. ರೇಣುಕಾಸ್ವಾಮಿ ಫ್ಯಾಮ್ಲಿ ಏನಿದೆ, ಅವ್ರ ವೈಫ್ಗೆ, ಅವ್ರ ತಂದೆ ತಾಯಿಗೆ ಆ ನ್ಯಾಯ ಸಿಗಬೇಕು ಅಂತ ನಾನು ಕೇಳ್ಕೊತೀನಿ. ಸೊ ಕಾನೂನು ಮುಂದೆ ನಾವು ಯಾರು ದೊಡ್ಡ ಚಿಕ್ಕ ಚಿಕ್ಕವರು ದೊಡ್ಡವರು ಯಾರೂ ಅಲ್ಲ. ಸೊ ತಲೆ ಬಾಗ್ಲೇಬೇಕಾಗುತ್ತೆ. ಸೊ ಹಾಗಾಗಿ ನೋ ಕಮೆಂಟ್ಸ್ ಅಂತ.
Thank you ma'am, all the best ನಿಮಗೆ.